ಓಂ ತತ್ಸತ್. ಎಲ್ಲರಿಗೂ ನಮಸ್ಕಾರ. ನಾನು ಸುಮಾ ರವಿಶಂಕರ್. ಪ್ರಾತಸ್ಮರಣೀಯರು ಆಧುನಿಕ ಋಷಿಗಳು ಆಗಿರುವ ಪರಮಪೂಜ್ಯ ಡಿ ವಿ ಗುಂಡಪ್ಪನವರು ರಚಿಸಿರುವ ಹೃದಯಕ್ಕೆ ಮುಟ್ಟುವ ಕೃತಿ ಎಂಟು ಸಂಪುಟಗಳುಳ್ಳ ಜ್ಞಾಪಕ ಚಿತ್ರಶಾಲೆ. ಹಿರಿಯರನ್ನು ಜ್ಞಾನಿಗಳನ್ನು ನಾವು ನೆನಪಿಸಿಕೊಂಡಷ್ಟು ನಮ್ಮ ಹೃದಯ ವಿಸ್ತಾರವಾಗುತ್ತದೆ. ನಮ್ಮ ಅಹಂಕಾರ ತಲೆ ಎತ್ತದಂತೆ ನೋಡಿಕೊಳ್ಳೋರು ನಮ್ಮ ಹಿರಿಯರು. ನಿರ್ಮಲವಾದ ಗಂಭೀರವಾದ ನಮ್ಮ ಹಿರಿಯರ ಜೀವನವು ನಮಗೆ ಆದರ್ಶಪ್ರಾಯವಾಗಿದೆ. ಇಂತಹ ವ್ಯಕ್ತಿಗಳ ಸಂಪರ್ಕಕ್ಕೆ ಬಂದ ಡಿ ವಿ ಜಿಯವರು ಎಲ್ಲರನ್ನೂ ಸಹೃದಯತೆಯಿಂದ ಕಂಡರು. ಕಂಡು ಅವರ ಗುಣವಿಶೇಷಗಳನ್ನು ದಾಖಲೆ ಮಾಡಿದ್ದಾರೆ. ಇಲ್ಲಿ ಉಪಾಧ್ಯಾಯರು, ವೈದ್ಯರು, ಕಾಂಟ್ರಾಕ್ಟರ್ಗಳು, ವಕೀಲರು, ಸಾಹಿತಿಗಳು, ಸಾರ್ವಜನಿಕರು, ದಿವಾನರು, ಸಜ್ಜನರು ಹೀಗೆ ಎಲ್ಲರ ನೆನಪಿನ ಚಿತ್ರಗಳಿವೆ. ಯಾವ ಗುಣ ವಿಶೇಷಗಳಿಂದ ಇಲ್ಲಿ ಬರುವ ವ್ಯಕ್ತಿಗಳು ದೊಡ್ಡವರಾದರೆಂದು ನಿದರ್ಶನಗಳ ಮೂಲಕ ತಿಳಿಸುತ್ತಾರೆ ಗುಂಡಪ್ಪನವರು. ಸಾಮಾನ್ಯನಿಂದ ಹಿಡಿದು ದೊಡ್ಡವರ ತನಕ ಎಲ್ಲರನ್ನೂ ಸಹೃದಯತೆಯಿಂದ ಕಂಡರೇ ವಿನಃ ಅವರು ಯಾರಲ್ಲೂ ಕೆಟ್ಟದನ್ನು ಕಾಣಲಿಲ್ಲ. ಅಕಸ್ಮಾತ್ ಕಂಡರೂ ಅದನ್ನು ಪ್ರಚಾರ ಮಾಡಲಿಲ್ಲ. ಅಂದರೆ ನಮ್ಮ ಜೀವನದಲ್ಲಿ ನಾವು ಇತರರ ಒಳ್ಳೆಯ ಗುಣಗಳನ್ನು ಕಾಣಬೇಕೇ ಹೊರತು ಕೆಟ್ಟದನ್ನು ಎತ್ತಿ ತೋರಿಸಬಾರದು ಎಂಬುದು. ಆ ಮೂಲಕ ನಮಗೆ ಅವರು ಒಳ್ಳೆಯ ಪಾಠ ಕಲಿಸಿದ್ದಾರೆ. ಒಂದು ಅಗಳು ಹಿಡಿದರೆ ಅನ್ನ ಆಗಿದೆ ಎಂದು ಗೊತ್ತಾಗುವ ಹಾಗೆ ಒಬ್ಬ ವ್ಯಕ್ತಿಯ ಮನಸ್ಸು ಹೇಗಿದೆ ಅಂತ ಕಂಡುಕೊಳ್ಳಬೇಕಾದರೆ ಪೂರ್ತಿ ಅವರ ವೃತ್ತಾಂತವೇನೂ ಹೇಳಬೇಕಾಗಿಲ್ಲ. ಅವರ ಜೀವನದ ಒಂದು ಘಟನೆ ಹೇಳಿದರೆ ಮನುಷ್ಯನ ಮನಸ್ಥಿತಿ ಗೊತ್ತಾಗುತ್ತೆ. ಇಂಥ ಘಟನೆಗಳ ಮೂಲಕ ನಮ್ಮ ಹಿರಿಯರಲ್ಲಿದ್ದ ಶ್ರದ್ಧೆ, ನಿಷ್ಠೆ, ನಂಬಿಕೆ, ಸಂಸ್ಕಾರ, ಸಂಸ್ಕೃತಿಗಳ ಚಿತ್ರಣವನ್ನು ಡಿ ವಿ ಜಿಯವರು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದೊಂದು ವ್ಯಕ್ತಿ ಚಿತ್ರಗಳ ನೆನಪಿನ ಮೆರವಣಿಗೆ. ಇಂದು ಇಲ್ಲಿಯ ಕೆಲವು ವ್ಯಕ್ತಿ ಚಿತ್ರಗಳ ನೆನಪಿನಲ್ಲಿ ನಾವು ಸ್ವಲ್ಪ ಹೊತ್ತು ಸಂಭ್ರಮಿಸೋಣ. ಮೊದಲನೆಯ ವ್ಯಕ್ತಿಚಿತ್ರ ಸಾಹಿತಿ ಸಜ್ಜನ ಸಾರ್ವಜನಿಕರು ಸಂಪುಟದಲ್ಲಿನ ಭಾಗವತದ ಶೇಷಾಚಾರ್ಯರದು. ಆಣೆಗೆ ಆರು ತೆಂಗಿನಕಾಯಿ, ರೂಪಾಯಿಗೆ ಹದಿನಾರು ಸೇರಕ್ಕಿ ಸಿಕ್ಕುತ್ತಿದ್ದ ಕಾಲದಲ್ಲಿದ್ದವರು ಶೇಷಾಚಾರ್ಯರು. ಸಂಸ್ಕೃತ ಸಾಹಿತ್ಯದಲ್ಲಿ ದ್ವೈತ ವೇದಾಂತದಲ್ಲಿ ದೊಡ್ಡ ಯೋಗ್ಯತೆ ಪಡೆದಿದ್ದವರು. ಒಂದು ಮಣ್ಣು ಮಾಳಿಗೆಯ ಮನೆ, ಏಳೆಂಟೆಕರೆ ಜಮೀನು ಇವಿಷ್ಟೇ ಅವರ ಆಸ್ತಿ.
ಮಕ್ಕಳು ಮೊಮ್ಮಕ್ಕಳಿಂದ ಕೂಡಿದ ದೊಡ್ಡ ಕುಟುಂಬ ಅವರದು. ಆಚಾರ್ಯರು ಈ ದೊಡ್ಡ ಕುಟುಂಬವನ್ನು ಪೋಷಿಸುವುದರಲ್ಲಿ ಜಿಗುಪ್ಸೆಯನ್ನು ತೋರಿದವರಲ್ಲ. ಅದಕ್ಕಾಗಿ ಮನಸ್ಸನ್ನಾಗಲಿ ವಿಕಾರಪಡಿಸಿಕೊಂಡವರೂ ಅಲ್ಲ. ಸೌಮ್ಯವಾದ ಮುಖಭಾವ, ನಯವಾದ ಹಾಸ್ಯ ಬೆರೆತ ಸ್ನೇಹಧ್ವನಿಯ ಮಾತು, ಶುಚಿಯಾದ ಒಳಗು ಹೊರಗುಗಳು. ಇದರಿಂದ ಶೇಷಾಚಾರ್ಯರು ಊರಿನಲ್ಲೆಲ್ಲರಿಗೂ ಪ್ರಿಯರಾಗಿ ಎಲ್ಲರ ಗೌರವಕ್ಕೂ ಪಾತ್ರರಾಗಿದ್ದರು. ಇವರು ಒಂದು ವಸ್ತುವನ್ನು ದೃಢವಾಗಿ ನಂಬಿದ್ದರು. ಆ ವಸ್ತು ಭಾಗವತ. ಅದರ ಯಾವ ಭಾಗವನ್ನಾದರೂ ಜ್ಞಾಪಕದಿಂದಲೇ ಹೇಳಬಲ್ಲವರಾಗಿದ್ದರು. ಅವರ ಮನೆಯಲ್ಲಿ ಒಂದು ಹಳೆಯ ಕಾಲದ ಮರದ ಪೆಟ್ಟಿಗೆ ಇತ್ತು. ಅದರಲ್ಲಿ ಒಂದು ಹಳೆಯ ತಾಳೆಯೋಲೆಯ ಸಂಸ್ಕೃತ ಭಾಗವತ ಗ್ರಂಥ ಮತ್ತು ಒಂದು ಬಾಲಬೋಧಾಕ್ಷರದ ಭಾಗವತದ ಪುಸ್ತಕವನ್ನು ಸಂಪಾದಿಸಿ ಇಟ್ಟುಕೊಂಡಿದ್ದರು. ಈ ಎರಡೂ ಪುಸ್ತಕಗಳನ್ನು ಒಳ್ಳೆಯ ಜರತಾರಿ ಶಾಲುಗಳಲ್ಲಿ ಸುತ್ತಿ ಪೆಟ್ಟಿಗೆಯಲ್ಲಿ ಕಟ್ಟಿರುತ್ತಿದ್ದರು. ಅವರಿಗೆ ವರ್ಷಕ್ಕೆ ಒಂದೆರಡು ಸಾರಿಯಾದರೂ ಹೊಸ ಶಾಲುವೂ ಜರತಾರಿ ಶಲ್ಯಗಳೂ ಉಡುಗೊರೆಯಾಗಿ ಬರುತ್ತಿದ್ದವು. ಹಾಗೆ ಬಂದ ನೂತನ ವಸ್ತ್ರವನ್ನು ತಾವೂ ಧರಿಸಿಕೊಳ್ಳದೆ ತಮ್ಮ ಮಕ್ಕಳಿಗೂ ಕೊಡದೆ ಭಾಗವತ ಪುಸ್ತಕಕ್ಕೆ ಸುತ್ತಿಡುತ್ತಿದ್ದರು. ಒಂದು ಸಲ ಗುಂಡಪ್ಪನವರು ಅವರು ಸುತ್ತಿಟ್ಟಿದ್ದ ಭಾಗವತವನ್ನು ಕಾಣಬೇಕೆಂದಾಗ ಆಚಾರ್ಯರು ಸಂತೋಷದಿಂದ ಪೆಟ್ಟಿಗೆ ತೆಗೆದು ತೋರಿಸಿದರು. ಒಂದೊಂದು ಪುಸ್ತಕಕ್ಕೂ ಒಂದೊಂದು ಮಗುಟ, ಅದರ ಮೇಲೆ ಕಲಾಬತ್ತಿನ ಶಲ್ಯ, ಅದರ ಮೇಲೆ ಜರತಾರಿ ಶಾಲು ಸುತ್ತಿಟ್ಟಿದ್ದರು. ಇದನ್ನು ಕಂಡ ಡಿ ವಿ ಜಿಯವರು ಭಾಗವತಕ್ಕೆ ಇಷ್ಟು ಚಳಿಯಾಗ್ತದೆಯೇ ಎಂದು ಹಾಸ್ಯ ಮಾಡಲು ಶೇಷಾಚಾರ್ಯರು ನಕ್ಕು, ನೀ ಏನು ಹುಚ್ಚನ ಹಾಗೆ ಮಾತಾಡ್ತಿ, ಭಾಗವತ ಅಂಬೋದು ದೇವರು, ಬೇರೆ ದೇವರನ್ನು ನಾವು ಕಂಡಿದ್ದೇವೆಯೇ? ನಮಗೆ ಒಳ್ಳೆಯದು ಏನು ಬಂದರೂ ಅದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಈ ಮುದಿ ಮೈಗೆ ಯಾಕೆ ಅಲಂಕಾರ? ಈಗ ನಾನು ಉಟ್ಟಿರುವ ಧೋತ್ರ ಸಾಲದೆ, ಇದೂ ಚೆನ್ನಾಗಿದೆ ನೋಡು ಎಂದರು. ಆಚಾರ್ಯರು ಉಟ್ಟಿದ್ದ ಬಟ್ಟೆಗಳು ಶುಭ್ರವಾಗಿ ಚೆನ್ನಾಗಿದ್ದವು. ಅವರದು ಆಡಂಬರವಿಲ್ಲದ ಸೊಗಸಾದ ಜೀವನವಾಗಿತ್ತು. ಬಾಳಿಗೆ ಒಂದು ಗಟ್ಟಿಯಾದ ನಂಬಿಕೆ ಇದ್ದರೆ ಜೀವನ ಹೇಗೆ ಸುಗಮವಾಗಿ ನಡೆಯುತ್ತೆ ಅನ್ನೋದಕ್ಕೆ ಶೇಷಾಚಾರ್ಯರು ಮಾದರಿಯಾಗಿದ್ದಾರೆ. ಮುಂದಿನ ವ್ಯಕ್ತಿಚಿತ್ರ ಹೃದಯ ಸಂಪನ್ನರು ಸಂಪುಟದಲ್ಲಿನ ಧರ್ಮಪ್ರಕಾಶ ಸಜ್ಜನರಾಯರದು. ಬೆಂಗಳೂರಿನ ಸಜ್ಜನರಾಯರು ಹೆಸರಿಗೆ ತಕ್ಕಂತೆ ಸದ್ಗುಣಗಳುಳ್ಳ ಉತ್ತಮ ನಡವಳಿಕೆಯ ವ್ಯಕ್ತಿಯಾಗಿದ್ದರು. ಸ್ನೇಹ ತತ್ಪರರು, ಉದಾರಿಗಳೂ ಆಗಿದ್ದರು. ಆಧ್ಯಾತ್ಮ ಭಕ್ತಿಯುಳ್ಳ ರಾಯರಿಗೆ ಸಾಧುಗಳು, ಯತಿಗಳು, ವಿರಕ್ತರಲ್ಲಿ ವಿಶೇಷ ಭಕ್ತಿಯಿತ್ತು. ಅಂತಹವರನ್ನು ಆದರಿಸಿ ಗೌರವಿಸುತ್ತಿದ್ದರು. ಒಮ್ಮೆ ತಮಿಳುನಾಡಿನ ರಾಮಲಿಂಗ ಸ್ವಾಮಿಗಳೆಂಬ ವಿರಕ್ತ ಸ್ವಾಮಿಗಳ ಪರಿಚಯ ಅವರಿಗಾಯಿತು. ಅವರ ಉಪದೇಶದಂತೆ ಈಗಿನ ವಿಶ್ವೇಶ್ವರಪುರದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು, ಧರ್ಮಸತ್ರವನ್ನು ಕಟ್ಟಿಸಿದರಂತೆ. ರಾಯರು ಯಾವ ಕೆಲಸವನ್ನು ಕೈಗೆ ತೆಗೆದುಕೊಂಡರೂ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರು.
ಅವರು ಕಟ್ಟಿಸಿದ ದೇವಾಲಯದಲ್ಲಿ ವಿಗ್ರಹಗಳನ್ನು, ಕಂಬಗಳನ್ನು ದಿನದಿನವೂ ತೊಳೆಯಬೇಕು, ಆವರಣವನ್ನು ಚೊಕ್ಕಟವಾಗಿಡಬೇಕೆಂದು ತಾಕೀತು ಮಾಡಿ ದೇವಾಲಯದಲ್ಲಿ ಭಕ್ತಿಯ ಜೊತೆಗೆ ನೈರ್ಮಲ್ಯವಾದ ವಾತಾವರಣವಿರುವ ಹಾಗೆ ನೋಡಿಕೊಳ್ಳುತ್ತಿದ್ದರು. ಗುಡಿಯ ಕಟ್ಟಡ ಮುಗಿದು ಪ್ರತಿಷ್ಠೆಯಾಯಿತು. ಗುಡಿಯ ಗೋಪುರ ಕಟ್ಟಲು ರಾಯರು ಮಡಿಯುಟ್ಟು ಪತ್ನಿ ಸಮೇತರಾಗಿ ನಾಲ್ಕು ಬೀದಿ ತಿರುಗಿ ಜನ ಕೊಟ್ಟ ಕಾಣಿಕೆಗಳನ್ನು ಸ್ವೀಕರಿಸಿದರು. ಬಹುಜನರ ಪರಿಶುದ್ಧ ಭಕ್ತಿ ತಮ್ಮ ಪ್ರಯತ್ನದಲ್ಲಿ ಸೇರಬೇಕೆಂಬ ರಾಯರ ಹಂಬಲ. ಗೋಪುರ ಕೆಲಸ ಮುಗಿದು ಕಲಶ ಸ್ಥಾಪನೆಯಾದ ದಿನ ರಾಯರಿಗೆ ಮನಸ್ಸಿನ ತುಂಬ ಆನಂದ, ನಿರ್ಮಲವಾದ ಸಂತೋಷ, ಧನ್ಯತಾಭಾವ. ಇಂದಿಗೂ ಸಾವಿರಾರು ಮಂದಿ ಸುಬ್ರಹ್ಮಣ್ಯನ ದರ್ಶನ ಪಡೆದು ಧೈರ್ಯ ಹಾಗೂ ಉತ್ಸಾಹಗಳನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಒಮ್ಮೆ ಮಧ್ಯಾಹ್ನ ಸಜ್ಜನರಾಯರು ಗುಂಡಪ್ಪನವರ ಮನೆಗೆ ಬಂದಾಗ ಅಲ್ಲಿ ಅವರಿಗೆ ಉಪ್ಪಿಟ್ಟಿನ ಫಲಹಾರವಾಗುತ್ತೆ. ತಿಂದ ನಂತರ ಕೆಳಗೆ ಬಿದ್ದಿದ್ದ ಉಪ್ಪಿಟ್ಟಿನ ಚೂರುಗಳನ್ನು ಪೊರಕೆಯಿಂದ ಶುಚಿ ಮಾಡಲು ಯತ್ನಿಸಿದ್ದನ್ನು ಕಂಡು ಗುಂಡಪ್ಪನವರು ಆಶ್ಚರ್ಯಚಕಿತರಾಗುತ್ತಾರೆ. ಏಕೆಂದರೆ ಸಜ್ಜನರಾಯರು ಲಕ್ಷಾಧೀಶರಾಗಿದ್ದವರು, ಮಹಾಧರ್ಮಿಷ್ಠರಾದವರು, ತುಂಬಿದ ಕೊಡ ತುಳುಕಲ್ಲ ಎಂಬ ಗಾದೆಯಂತೆ ಬದುಕಿದ್ದವರು. ಶ್ರೀಮಂತಿಕೆಯ ಜೊತೆಗೆ ಔದಾರ್ಯವೂ ವಿನಯವೂ ಸ್ವಾಭಾವಿಕವಾಗಿ ಬಂದಿದ್ದ ಗುಣಗಳು ಅವರಲ್ಲಿತ್ತು. ಇಂತಹ ಸುಸಂಸ್ಕೃತ ವ್ಯಕ್ತಿತ್ವದ ಸಜ್ಜನರಾಯರು ನಮಗೆಲ್ಲ ಆದರ್ಶವಾಗಿದ್ದಾರೆ, ಅನುಕರಣೀಯರಾಗಿದ್ದಾರೆ. ಮುಂದಿನ ವ್ಯಕ್ತಿಚಿತ್ರ ಸಂಕೀರ್ಣ ಸ್ಮೃತಿ ಸಂಪುಟದಿಂದ ನನ್ನ ಮಾತಾಮಹಿ ಎಂಬುದು. ಗುಂಡಪ್ಪನವರ ಅಜ್ಜಿ ಸಾಕಮ್ಮ ಮುಪ್ಪಿನವರೆಗೂ ಆರೋಗ್ಯದಿಂದ ಬಾಳಿದವರು. ಪ್ರತಿನಿತ್ಯದ ಅಡುಗೆ ಕೆಲಸ ಆಕೆಯದು. ಒಂದು ದಿನವೂ ವಿಶ್ರಾಂತಿ ಪಡೆಯದೆ ಗೃಹಕೃತ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದವರು. ಆಕೆಯ ಪ್ರೀತಿ ಮನೆಯವರಿಗೆ, ನೆರೆಹೊರೆಯವರಿಗೆ ವಜ್ರಕವಚದಂತಿತ್ತು. ರೋಗಿಷ್ಠರಿಗೆ ಉಪಚಾರ ಮಾಡುತ್ತಿದ್ದರು. ಆಯುರ್ವೇದ ವೈದ್ಯ ಒಂದಷ್ಟು ತಿಳಿದಿದ್ದ ಸಾಕಮ್ಮ ಗಿಡಮೂಲಿಕೆಗಳ ಸಹಾಯದಿಂದ ಸಣ್ಣ ಸಣ್ಣ ವ್ಯಾಧಿಗಳನ್ನು ಗುಣಪಡಿಸುತ್ತಿದ್ದರು. ಯಾರಿಗೇ ಕಾಯಿಲೆಯಾದಾಗ ಮನೆಗೆ ಹೋಗಿ ಸಹಾಯ ಮಾಡುವ ಅಂತಃಕರಣವುಳ್ಳವರಾಗಿದ್ದರು. ಹೀಗಿದ್ದ ಸಾಕಮ್ಮನಿಗೆ ಒಮ್ಮೆ ಕಣ್ಣು ಪೊರೆ ಬಂದು ದೃಷ್ಟಿ ಮಂದವಾಯಿತು. ಆದರೂ ಆಕೆ ಗೊಣಗದೆ ತಮ್ಮ ನಿತ್ಯದ ಕೆಲಸಗಳನ್ನು ಚಾಚೂ ತಪ್ಪದೆ ಮಾಡುತ್ತಿದ್ದರು. ಕಣ್ಣು ನೋವು ಹೆಚ್ಚಾದಾಗ ಕಣ್ಣು ನೋವು ತಾಳಲಾರೆನೋ ಪನ್ನಗ ಶಯನ ಎನ್ನನ್ನುದ್ಧಾರ ಮಾಡಯ್ಯ ಅಂತ ದೇವರ ಧ್ಯಾನವನ್ನು ಮಾಡುತ್ತಿದ್ದರೇ ವಿನಃ ಬೇರೆಯವರ ಮೇಲೆ ಹರಿಹಾಯಲಿಲ್ಲ, ಕೂಗಾಡಲಿಲ್ಲ.
ಇಂಥ ಋಷಿಕಲ್ಪವಾದ ಜೀವನವನ್ನು ತಮ್ಮ ಅಜ್ಜಿ ನಡೆಸಿದರೆಂದು ಗುಂಡಪ್ಪನವರು ಈ ಸಂಪುಟದಲ್ಲಿ ಸ್ಮರಿಸಿದ್ದಾರೆ. ಇಂಥ ಅದೆಷ್ಟೋ ಆರ್ದ್ರವಾದ ಹೃದಯಂಗಮವಾದ ವಿಷಯಗಳು ಈ ಚಿತ್ರಸಂಪುಟದಲ್ಲಿವೆ. ಎಲೆಮರೆಯ ಕಾಯಿಯಂತಿದ್ದು ಸಮಾಜಮುಖಿ ಸೇವೆ ಮಾಡ್ತಿದ್ದ ಅಬಲಾಶ್ರಮಗಳು, ವ್ಯಕ್ತಿಗಳು, ಸಾಮಾನ್ಯ ಮನುಷ್ಯನಿಂದ ಹಿಡಿದು ಉನ್ನತ ಸ್ಥಾನದಲ್ಲಿದ್ದವರನ್ನೆಲ್ಲ ಇಲ್ಲಿ ದಾಖಲಿಸಿದ್ದಾರೆ ಮಾನ್ಯ ಗುಂಡಪ್ಪನವರು. ಸಾಮಾನ್ಯರ ಅಸಾಮಾನ್ಯ ಗುಣವನ್ನು ಇಲ್ಲಿ ಗುರುತಿಸಿದ್ದಾರೆ. ನಾವು ನಮ್ಮ ಸುತ್ತಮುತ್ತಲಿನ ಸಾಮಾನ್ಯ ಜನರ ಅದ್ಭುತ ಗುಣಗಳನ್ನು ಗುರುತಿಸಿದರೆ ನಮ್ಮ ಜೀವನವು ಉನ್ನತಿಯಾಗುತ್ತದೆ ಎಂಬ ಸಂದೇಶವನ್ನಿತ್ತಿರುವ ಮಾನ್ಯ ಗುಂಡಪ್ಪನವರಿಗೆ ಅನಂತ ಧನ್ಯವಾದಗಳು. ನಮಸ್ಕಾರ.